ಜಾಗ ಬಿಡಿ.
ಸರ್ ನೀವು ಬನ್ನಿ, ನೀವು
ಹಾಗೆ ಇರಲಿಲ್ಲ, ನಿಮ್ದಾದ ಸೈಡ್ ಬನ್ನಿ.
ಎಲ್ಲರೂ ಕವರ್ ಆಗ್ತಾರೇನ? ಗೆಟಪ್ಪಲ್ಲಾಗಿರ್ಬೋದು. ಈ ಚಿತ್ರದಲ್ಲಿ ನಿಮಗೆ ಒಂದು ಚಾಲೆಂಜ್ ಅಂತ ಏನು ಅನ್ಸುತ್ತೆ?
ಇದರಲ್ಲಿ ನಮ್ಮ ಕುಣಿತ ಅಂತ ಏನು ಬರುತ್ತೆ, ವೀರ ಕುಣಿತ, ಆ, ವೀರಗಾಸೆ ಅಂತೆಲ್ಲ ಏನು ಬರುತ್ತೆ, ಅದ್ರ ಹಿನ್ನೆಲೆಯಲ್ಲಿ ಮಾಡ್ಕೊಂಡಿರುವಂಥ ಒಂದು ಕಥೆ. ಅದಕ್ಕೆ ಹೇಳಿದ ಒಂದು ವಿಶೇಷವಾದ ಗೆಟಪಲ್ಲಿ ಕಾಣಿಸ್ಕೊಳ್ಳುವಂಥ ಅವಕಾಶ ನನಗೆ ಈ ಸಿನಿಮಾದಲ್ಲಿ ಸಿಕ್ಕಿದೆ. ಅದೇನು ಅದು ಅದು ಆ್ಯಕ್ಚುಲಿ ಚಾಲೆಂಜಿಂಗೇ ಅದು. ಯಾಕಂದರೆ ನಾವು ಸಾಕಷ್ಟು ಜನ ಕಲಾವಿದರನ್ನ ನೋಡಿರ್ತೀವಿ, ಆ ಕುಣಿತ ಹಾಕುವಂಥ ಕಲಾವಿದರನ್ನ ನೋಡಿರ್ತೀವಿ, ಅದನ್ನು ಪಾಲಿಸುವಂಥ ಕಲಾವಿದರನ್ನ ನೋಡಿರ್ತೀವಿ. ಅವರಲ್ಲಿ ಒಬ್ಬನಾಗುವಂಥ ಅವಕಾಶ ನನಗೆ ಈ ಸಿನಿಮಾದಲ್ಲಿ ಸಿಕ್ಕಿದೆ. ಸೊ ಹಾಗಾಗಿ ಇದು ನನ್ನ ಒಂದು ವೃತ್ತಿ ಜೀವನಕ್ಕೆ ಒಂದು ಬಹಳ ಒಳ್ಳೆ ಅವಕಾಶ. ಆಮ್, ಆ, ದೇವರ ಆಶೀರ್ವಾದ ನಮ್ಮ ತಂಡದ ಮೇಲೆ ಇರಲಿ ಅಂತ ಮಾತ್ರ ನಾನು ಕೇಳ್ಕೊಬಲ್ಲೆ.
Thank you, all the best.
Thank you, thank you.
Sir sir ಅಷ್ಟೇನಾ?
Okay sir,
ಹ್ಞೂ ಹ್ಞೂ
roll sir.
ನಮಸ್ಕಾರ, ನಾನು ನಿಮ್ಮ ವಿಜಯ ರಾಘವೇಂದ್ರ ಮಾತಾಡ್ತಿದ್ದೀನಿ. ಇವತ್ತು ಆ, ನಮ್ಮ ಹೊಸ ಸಿನಿಮಾ ರುದ್ರಾಭಿಷೇಕಂ ಅಂತ ಹೇಳಿ ಆ, ವಸಂತ್ ಕುಮಾರ್ ಅವರು ನಿರ್ದೇಶನ ಮಾಡ್ತಾ ಇದ್ದಾರೆ. ಪ್ಯಾನ್ ಇಂಡಿಯಾ ಕ್ರಿಯೇಷನ್ಸ್ ಅಂತ ಇದರ ನಿರ್ಮಾಪಕರು. ಆ, ಇನ್ನೊಂದು ಬಹಳ ಒಳ್ಳೆಯ ಪ್ರಯತ್ನ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅದು ನಮ್ಮ ನಾಡಿನ ಬಗ್ಗೆ, ನಮ್ಮ ಕರ್ನಾಟಕದ ಒಂದು ಒಂದು ಸಾಂಸ್ಕೃತಿಕ ಹಿನ್ನೆಲೆ ಏನಿದೆ, ಅದರ ಜೊತೆಗೆ ಒಂದು ಇತಿಹಾಸ ಏನಿದೆ, ಒಂದು ಸಣ್ಣ ಇತಿಹಾಸ ಏನಿದೆ, ಅದನ್ನು ಅದರ ಒಂದು ಮ- ಏನಂತಾರೆ ವೈಭವವನ್ನು ಮುಂದಕ್ಕೆ ತೊಗೊಂಡು ಹೋಗುವಂಥ ಒಂದು ಪ್ರಯತ್ನ. ಆಮ್, ಒಂದು ಒಳ್ಳೆ ಕಮರ್ಷಿಯಲ್ ಎಲಿಮೆಂಟ್ ಇದ್ದರೂ ಕೂಡ ಸಾಕಷ್ಟು ಡಿವಿನಿಟಿ ಇರುವಂಥ ಒಂದು ಸಬ್ಜೆಕ್ಟ್ ಇದು. ಸೊ ನನಗೆ ಇದೊಂದು ಒಳ್ಳೆ ಅವಕಾಶ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಒಂದು ವಿಶೇಷವಾದ ಏನು ಹೇಳ್ತಾರೆ, ಒಂದು ಗೆಟಪ್ಪಲ್ಲಿ ಕಾಣಿಸ್ಕೊಳ್ಳುವಂಥ ಅವಕಾಶ ನನಗೆ ಸಿಕ್ಕಿದೆ. ಅದು ಮುಂದಕ್ಕೆ ಬರ್ತಾ ನಿಮಗೆ ಗೊತ್ತಾಗುತ್ತೆ. ಆ, ನಿಮ್ಮೆಲ್ಲರ ಆಶೀರ್ವಾದ ಈ ಸಿನಿಮಾ ಮೇಲಿರಲಿ. ಇದರ ಏನು ಹೇಳ್ತಾರೆ, ಇದರಲ್ಲಿ ಕೆಲಸ ಮಾಡ್ತಿರುವಂಥ ಎಲ್ಲ ನಾವು ಕಲಾವಿದರಾಗಲಿ, ತಾಂತ್ರಿಕ ವರ್ಗದವರಾಗಲಿ, ಎಲ್ಲರ ಮೇಲೆ ನಿಮ್ಮ ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊತೀನಿ.
ಇದು ನೀವು ನಿಮ್ಮ ಕೆರಿಯರ್ಲಿ ನಾನು ನೋಡ್ದಂಗೆ ಸಾಕಷ್ಟು ಹೊಸ ಹೊಸ ಪ್ರಯೋಗಗಳನ್ನು ಮಾಡ್ತಾ ಬರ್ತಾ ಇದ್ದೀರಿ, ಖಾತೆಗಳಲ್ಲಾಗಿರ್ಬೋದು.
ಸರ್ ಅವ್ರ ಹತ್ರ ಅವ್ರ ಹತ್ರ ಅವ್ರ ಹತ್ರ ಹಾಂ ಇನ್ನೂ ಸ್ವಲ್ಪ.
ಆ ಕಡೆ ಹಿಂದೆ, ಹಾಂ, ಹಿಂದಕ್ಕೆ, ಹಾಂ.
ಹಾಂ ಸರ್, ರೆಡಿ ಸರ್,
ರೆಡಿನಾ? ಕ್ಯಾಮ್ರಾ
ರೆಡಿ ಸರ್,
ಬೆರಳಿ ತೋರಿಸಿ ಅವರಿಗೆ.
ಒತ್ತಿ ಸರ್.
ಕ್ಯಾಮ್ರಾ.
Rolling.
Action.
Pan India Creations Vijayapura ಇವರ ಚಿತ್ರ ರುದ್ರಾಭಿಷೇಕ ಶುಭ ಮುಹೂರ್ತ.
ಹಿಂದೆ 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 ಹೋಗಿ ಸರ್ ಇಬ್ರು.
Okay
Okay sir. Ready ready. Cap ರೆಡಿನಾ?
Ready sir.
Sir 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 ಇನ್ನು ಸ್ವಲ್ಪ ಇನ್ನು ಸ್ವಲ್ಪ ಹಾಂ, ನೀವು ಸ್ವಲ್ಪ ಹತ್ರ. ಹಾಂ, ನೀವು ಸ್ವಲ್ಪ ಈ ಕಡೆ, ನೀ ಸ್ವಲ್ಪ ಈ ಕಡೆ. ಕರೆಕ್ಟ್ ಕರೆಕ್ಟ್.
ನೀರು ಇದಾಯ್ತಲ್ಲ, ಈ ಕಡೆ ಈ ಅಟ್ಮಾಸ್ಫಿಯರ್
ಅವ್ರು ಅವ್ರಿಗೆ ಫೋಕಸ್ ಬಂದಮೇಲೆ
ಇವ್ರು
ನಾನು ಆ್ಯಕ್ಷನ್ ಕ್ಯಾಮ್ರಾ ಫಸ್ಟ್ ಹೇಳ್ತೀನಿ, ಆ್ಯಕ್ಷನ್.
ಕೃಷ್ಣ.
ಅದೇ ಅವ್ರೆಲ್ಲ ಮಾಡ್ತಾರೆ.
ಕೊಡಿ ಈ ಕಡೆ.
ನೀವೇ ಮಾತಾಡಿ. ನಮಸ್ತೆ.
ಕೆಳ ಬನ್ನಿ ನೀವು. ಇಲ್ಲೇ ಬನ್ನಿ, ಕೆಳ ಬನ್ನಿ, ಇಲ್ಲಿ ಬನ್ನಿ.
ನೀವು ಬಂದ್ಬಿಡ್ರಿ.